Hi all, welcome back to my YouTube channel. ನಾನಿವತ್ತು ಮಸಾಲೆ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಈ ಮಸಾಲೆ ಇಡ್ಲಿ ತಯಾರು ಮಾಡೋಕೆ ಏನೇನು ಪದಾರ್ಥಗಳು ಬೇಕಾಗ್ತಾವ ಅಂತ ನೋಡೋಣ ರೀ. ನಾನಿಲ್ಲಿ 1 ಕಪ್ದಷ್ಟು ಇಡ್ಲಿ ಬ್ಯಾಟರ್ ತೊಗೊಂಡನ್ರಿ. ಒಂದು ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ, 4 ಗೋಡಂಬಿ, 1 ಗಜ್ಜರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಒಗ್ಗರಣೆಗಂತ 2 ಸ್ಪೂನ್ ಆಯಿಲ್, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಸಾಲೆ ಇಡ್ಲಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದಲಿಗೆ ಒಂದು ಪಾತ್ರೆ ಬಿಸಿ ಮಾಡಕ್ಕೆ ಇಟ್ಕೊಂಡನ್ರಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ. ಇದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಂಡ್ರಿ. ಈಗ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ ಹಾಕಿ ಫ್ರೈ ಮಾಡ್ಬೇಕ್ರಿ. ಈಗ ಈರುಳ್ಳಿ ಫ್ರೈ ಆಗಿದೆ ರೀ. ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಹಂಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಂಗೆ ನಾ ಈ ವಿಡಿಯೋಕ್ಕೆ 50 ಲೈಕ್ ಬರ್ಬೇಕಂತ ಅನ್ಕೊಂಡನ್ರಿ. ಅದಕ್ಕೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಎಲ್ಲರೂ ಒಂದು ಲೈಕ್ ಕೊಡಿ. ಈಗ ಈ ಪದಾರ್ಥಗಳೆಲ್ಲ ಫ್ರೈ ಆಗಿದಾವ್ರಿ. ಇದಕ್ಕೆ ತುರಿದಿಟ್ಟುಕೊಂಡಿರುವಂಥ ಗಜ್ರಿ ಹಾಕ್ಕೊಂಡ್ರಿ. ಈ ಗಜ್ರಿ ಹಾಕಿದ ಮೇಲೆ 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಬೇಕ್ರಿ. ನಿಮ್ಗೇನಾದರೂ ಒಂದೇ ಥರ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಾಗೆ ಮಕ್ಕಳು ತರಕಾರಿ ತಿನ್ನೋಕೆ ಇಷ್ಟಪಡೋದಿಲ್ಲ ರೀ. ಹೀಗೇನಾದರೂ ಬೇರೆ ಬೇರೆ ಥರ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ ರೀ. ಈಗ ಈ ಮಸಾಲೆ ರೆಡಿಯಾಗಿದೆ. ಮ್ಯಾಲೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಬೇಕ್ರಿ. ಈಗ ಇದನ್ನು ಒಂದು 5 ನಿಮಿಷ ತಣ್ಣಗೆ ಹಾಕಿ ಇಟ್ಕೊಳ್ಳೋಣ್ರಿ. ಹಂಗೆ ನನ್ನ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗ ಈ ಒಗ್ಗರಣೆ ತಣ್ಣಗಾಗಿದೆ ರೀ. ಇದನ್ನ ಸ್ವಲ್ಪ ಸ್ವಲ್ಪ ಇಡ್ಲಿ ಬ್ಯಾಟರ್ಗೆ ಹಾಕಿಕೊಂಡು ಕಲಿಸ್ಕೊಳ್ಳೋಣ್ರಿ. ಈಗ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊತನ್ರಿ. ಇಡ್ಲಿ ಪ್ಲೇಟಿಗೆ ಒಂದೊಂದು ಗೋಡಂಬಿ ಇಟ್ಕೊಳ್ಬೇಕ್ರಿ. ಆಮೇಲೆ ಕಲಸಿರುವಂಥ ಇಡ್ಲಿ ಬ್ಯಾಟರ್ನ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ. ಮತ್ತೊಂದು ಕಡೆ ಇಡ್ಲಿ ಪಾತ್ರೆದೊಳಗೆ ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಇಟ್ಕೊಂಡನ್ರಿ. ಇಡ್ಲಿ ಪಾತ್ರೆದೊಳಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಕಟ್ ಮಾಡಿ ಹಾಕೋಬೇಕ್ರಿ. ಯಾಕಂದರೆ ಇಡ್ಲಿ ಪಾತ್ರೆ ತಳಭಾಗ ಕಪ್ಪಾಗೋದಿಲ್ಲ ರೀ. ಈಗ ಒಂದು 5 ಮಿನಿಟ್ಸ್ ಇಡ್ಲಿ ಬೇಯಕ್ಕೆ ಬಿಡ್ಬೇಕ್ರಿ. ಈಗ ಇಡ್ಲಿ ರೆಡಿ ಆಗಿದೆ ರೀ. ಒಂದು ಸರ್ವಿಂಗ್ ಬೌಲ್ದಾಗ ಸರ್ವ್ ಮಾಡ್ಕೊಳ್ಳೋಣ್ರಿ.